ನಮಸ್ಕಾರ ಸರ್ ಸರ್ ನಮಸ್ಕಾರ ಸರ್ ತಮ್ಮ ಪರಿಚಯ ಕೊಡ್ರಿ ನಾನು ಬಾಲಾಜಿ ಸುರುವಾಸೆ ಹ್ಞೂ ನಮ್ಮದೂರು ಕದೇರ್ ಗ್ರಾಮ್ ಹ್ಞೂ ತಾಲೂಕು ಕಾಲಕರ್ಗ ಜಿಲ್ಲಾ ಇವತ್ತು ದಾರಾಶಿವಾರೀಕದ ಸರ್ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಹೌದು ರೀ ಇವತ್ತಿನ ದಿವಸ ನಾವು ನಿಮ್ಮ ಕಬ್ಬಿನ ಪ್ಲಾಟಲ್ಲಿ ಬಂದೀವಿ ಹೌದಾ ಸರ್ ಇದು ಕಬ್ಬಿ ಯಾವ ಬೀಜ ಬೀಸಾವ ಸರ್ ಇವು ಇದು ಹದಿಮೂರು ಡಬಲ್ ಜೀರೋ ಸೆವೆನ್ ಐತಿ ಹ್ಞೂ ಸರ್ ಇದು ಯಾವಾಗ ಹಚ್ಚಿ ರೀಸಿ ಹಚ್ಚಿವಿ ಡಿಸೆಂಬರ್ ಹದಿಮೂರು ಡಿಸೆಂಬರ್ ಹದಿಮೂರು ಹಾಂ ಅಂದರೆ ಮೂರು ತಿಂಗಳಾಯ್ತು ಸರ್ ಮೂರು ತಿಂಗ್ಳು ಆಯ್ತು ರೀ ಹ್ಞೂ ಇದಕ್ಕೆ ಗ್ರೀನ್ ಪ್ಯಾಂಟ್ ಏನೇನು ಉಪಯೋಗಿಸ್ತೀರಿ ಸರ್ ನಾವು ಫಸ್ಟ್ ಸಸಿ ಹಚ್ಚಿದಾಗ ರೀ ಹ್ಯೂಮಿಕ್ ಆಸಿಡ್ ಮತ್ತು ಎಸ್ ಪಿ ನಮ್ಮದು ಹ್ಯೂಮಿಕ್ ಆಸಿಡ್ ಆಯ್ತಲ್ಲ ಹೌದು ಡ್ರಿಚಿಂಗ್ ಮಾಡ್ಯಾವ್ರಿ ಫಸ್ಟ್ ಸೆಕೆಂಡ್ ಟೈಮ್ ನಾವು ಪ್ರೀಮಿಯಂ ಹಾಕಿ ಜೀವಾಮೃತ ಮಾಡಿಬಿಟ್ಟೇವ್ರಿ ಓಕೆ ಸರ್ ಸೆಕೆಂಡ್ ಟೈಮು ಮೂರನೇ ಸಲ ನಾವು ಸದಿ ಕಾಯಿ ರೀ ಭೂಮಿ ಪವರ್ ಹನ್ನೆರಡು ಕಿಲೋ ಒಂದು ಎಕರೆ ಹಾಕ್ರಿ ಇವೆಲ್ಲ ಎರಡೆರಡು ಬಾಗಿ ಹಾಕಿವ್ರಿ ಹ್ಞೂ ಸರ್ ಮುಂದೆ ಹಾಕಿವ್ರಿ ಆಮೇಲೆ ಸದಿ ಕಳ್ದಿ ಅದರ ನಂತರ ಇನ್ನೊಂದು ಸರ್ತಿ ಮತ್ತೊಂದು ಸಲ ಜೀವಾಮೃತ ಮಾಡಿಬಿಟ್ಟೇವ್ರಿ ಗ್ರೋ ನೆಟ್ವರ್ಕಿಂಗ್ ಪ್ರೀಮಿಯಂ ಮಾಡಿ ಮತ್ತು ಸ್ಪ್ರೇನು ಆಗ್ಯದ ರೀ ಹಾಂ ಸರ್ ಗ್ರೋನ್ ಎಂಟ್ರಿ ಸಿಂಗ್ ಜಿಂಕ್ಸ್ ರೀ ಒಂದು ಸರ್ತಿ ಹೌದು ಒಂದು ಸರ್ತಿ ಗ್ರೋನ್ ಎಂಟ್ರಿ ಪೆಸ್ಟ್ ರೇಟ್ ಆಗ್ಯದ್ರಿ ಬೆಸ್ಟ್ ರೇಟ್ ಎಲ್ಲ ಕೊಡ್ತೀವಿ ಸರ್ ಇದು ಸೂರಿ ಸಹಿಲತ್ತೀವಲ್ಲ ಹಾಂ ಹಾಂ ಹುಳಾಗಿರೋದ್ರಲ್ಲಿ ಹಾಂ ಹಾಂ ಸರ್ ಟೋಟಲ್ ಎಷ್ಟು ಹದಿನಿ ನಿಮ್ಮದು ಇದು ಹತ್ತು ಸಾವಿರ ಆಗ್ಯದ ಹಾಂ ಅಲ್ಲ ಎರಡು ಎಕರೆಗೆ ಸ್ವಲ್ಪ ಕಡಿಮೆ ಆಯಿತು ಈಗ ನಿಮ್ಗೆ ಇದ್ರದ್ದು ಉಪಯೋಗ ಮಾಡೋದ್ರಿಂದ ಹೆಂಗೆ ರೀ ವಿಶೇಷ ಅಂದ್ರೆ ಈಗ ತೊಂಬತ್ತು ದಿವಸ ನೂರು ದಿವಸ ಆಗಿದ್ರಿ ಈ ಬಳಿ ತೊಂಬತ್ತು ದಿವ್ಸ ಆಗಿದ್ರಿ ಇದ್ರದ್ದು ಬ್ರಾಂಚಸ್ ಬಹಳ ಬ್ರಾಂಚಸ್ ತೋರಿಸ್ಬೋದು ಸರ್ ಹಾ ಕಮ್ಮ ಹದಿನೆಂಟು ಇಪ್ಪತ್ತು ಸಂಖ್ಯೆ ಇದೆ ರೀ ಒಂದು ಸರ್ ಈ ಥರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹಾ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ ಐತ್ರಿ ಇಲ್ಲಿ ಸ್ಫೂರ್ತಿ ಎಲ್ಲ ಹಿಂಗ ಹೌದ್ರಿ ಹೌದ್ರಿ ಇದರಿಂದ ನೀವು ಖುಷಿ ಇದ್ರಿ ಖುಷಿ ಇದ್ದೀರಿ ಇಲ್ಲಿ ಉದ್ದನ ಇತ್ತು ಮೊದಲು ಉದ್ದ್ರಿ ಉದ್ದಾದ ನಂತರ ಇದು ಕಬ್ಬಜಿ ಉದ್ದಾದ್ರೂ ಗ್ರೀನ್ ಪ್ಯಾಂಟೇ ಉಪಯೋಗಿಸಿ ಹೌದ್ರಿ ಎಷ್ಟು ತಗೊಂಡ್ರಿ ಮೂರು ಎಕರೆ ಐತ್ರಿ ನಾಲ್ನೂ ಇತ್ತು ಅಂದ್ರೆ ಮೂವತ್ತೆಂಟು ಪಾಕೆಟ್ ಐತ್ರಿ ಮೂವತ್ತೆಂಟು ಪಾಕೆಟ್ ಮೂರ್ ಎಕರೆ ಓಕೆ ಓಕೆ ಸರ್ ಇದರಿಂದ ನೀವು ಬೇರೆ ಐತ್ರಿ ಈಗ ಏನು ಸಂದೇಶ ಕೊಡಬಹುದು ಬೇರೆ ರೈತರುನು ಆರ್ಗ್ಯಾನಿಕ್ ಕೃಷಿ ಮಾಡ್ಬೋದು ರೀ ಅವ್ರನ್ನ ಒಳ್ಳೆ ಇಳುವರಿ ತಗೋಬೋದು ವಿಶೇಷ ಅಂದರೆ ಇಲ್ಲಿ ಮಣ್ಣು ಹೇಳ್ಬಹುದು ನೋಡಿ ಮಣ್ಣು ಪೂರ ಮಣ್ಣು ತೋರಿಸ್ತೀವಿ ಸರ್ ಇದು ಆಕಾರಲಿಂದ ರೀ ಮಣ್ಣು ಪೂರ್ತಿ ಮೃದು ಆಗಿದೆ ರೀ ನೀವು ಸ್ವಲ್ಪ ತೋರಿಸಿ ಇಲ್ಲಿ ಈ ಥರ ಉಪ್ಪನಿನ್ಕಾಯಿ ಕೆದ್ರಿ ಇದು ಈ ತರ ಬಹಳ ಮೃದು ಆಯ್ತ್ರಿ ಮಣ್ಣ ಕೈ ಕೆದ್ರಬೋದು ರೀ ಎಷ್ಟು ಆಗ್ಬೋದು ಓಕೆ ಓಕೆ ಇದಕ್ಕೆ ನೀವು ಕಳೆನಾಶಕ ಸಿಂಪಡಣೆ ಮಾಡಿದ್ರೆ ಇಲ್ಲ ಇಲ್ಲ ಸುದ್ದಿ ಕಳಿಯೋದು ಸುದ್ದಿ ಕಾಯಿದ್ರಿ ನೀವು ಕಳೆನಾಶಕ ಸಿಂಪರ್ಣೆ ಮಾಡಿಲ್ಲ ಮುಕ್ತ ಮಾಡ ಮುಖ್ಯಸ್ ತೆಗ್ದವ್ರಿ ಹಾಂ ಸರ್ ಹ್ಞೂ ಹೌದು ಹೌದು ಸರ್ ಸರ್ ಕೆಮಿಕಲ್ ಏನು ಹಾಕಿರಿ ಇದಕ್ಕೆ ಏನೂ ಹಾಕಿ ಇಲ್ಲ ಹಾಂ ಕೆಮಿಕಲ್ ಜೀರೋ ಕೆಮಿಕಲ್ ಜೀರೋ ಕೆಮಿಕಲ್ ರೀ ಈಗ ಇದಕ್ಕಿಂತ ಮೊದಲು ನೀವು ಉದ್ದ ತಗೊಂಡ್ರಿ ಅಂತೀರಿ ಅದಕ್ಕೇನು ಕೆಮಿಕಲ್ ಹಾಕಿರಿ ಯಾಕೆ ಇಲ್ಲ ಅದಕ್ಕೆ ನೀವು ಮಾಡಿದೀವಿ ಅಂದ್ರೆ ಸರ್ ಎಲ್ಲ ಕಡೆದು ಬೆಳೆ ತೋರಿಸ್ ಹಾಂಗದ ಸರ್ ಸರ್ ಇದರ ಜೊತೆಯಲ್ಲಿ ನೀವು ಸ್ವಂತನೂ ಉಪಯೋಗಿಸುತ್ತೀರಿ ಬೇರೆ ರೈತರಿಗೂ ಹೇಳ್ತೀವಿ ರೀ ಹೇಳ್ತೀರಿ ಇಲ್ಲಿ ನೋಡ್ರಿ ಮಣ್ಣು ನೋಡಿರಿ ಇಲ್ಲಿ ಗ್ಯಾಪ್ ಐತಿ ಹೌದು ಸರ್ ತಿಂ ಬೇರೆ ಸಂಖ್ಯೆ ನೋಡಿರಿ ಬೇರೆ ನೋಡಿರಿ ಸರ್ ಎಲ್ಲಿ ಥರ ಬಂದವ ಇಲ್ಲಿ ನೋಡ್ರಿ ಬೇರೆ ಬಿಳಿ ಬೇರೆ ಕಣಗಳ ಹೆಚ್ಚಿಗೆ ಸರ್ ಈ ಥರ ಎಲ್ ಎಲ್ಲ ಕಡೆ ಬೇರೆ ಐತೆ ನೋಡಿರಿ ಹೌದು ಹೌದು ಸರ್ ಹ್ಞೂ ಸರ್ ಗ್ರೀನ್ ಪೇಂಟ್ ಉಪಯೋಗಿಸಿದಾಗ ನಿಮಗೆ ಕಂಪ್ನಿ ಹೊತ್ತು ಧನ್ಯವಾದ ಅಂತ ಸರ್ ಥ್ಯಾಂಕ್ ಯು ಧನ್ಯವಾದ